Hello guys, ಎಲ್ರಿಗೂ ಕೂಡ Clever Vent ಚಾನಲ್ಗೆ ಸುಸ್ವಾಗತ. ಸೊ ಈ ಒಂದು ವಿಡಿಯೋ ತುಂಬ ಸ್ಪೆಷಲ್ ವಿಡಿಯೋ ಆಗಿರುತ್ತೆ. ಯಾಕಪ್ಪ ಅಂತಂದರೆ ಇದು ಡೌಟ್ಸ್ ಕ್ಲಿಯರೆನ್ಸ್ಗೋಸ್ಕರ ಮಾಡಿರುವಂಥ ವಿಡಿಯೋ. ಸೊ ನಿಮಗೆ K C E T counselling related first round ಇರಲಿ, ಸೆಕೆಂಡ್ ರೌಂಡ್ ಇರಲಿ, ತರ್ಡ್ ರೌಂಡ್ ಇರಲಿ, ಯಾವುದೇ ಥರ ಡೌಟ್ ಇರಲಿ, ನೀವು ಈ ಒಂದು ವಿಡಿಯೋ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ನಿಮ್ಮ ಡೌಟ್ಸನ್ನು. ಅಕಸ್ಮಾತ್ ಏನಾದರೂ ನಿಮ್ಮ ಡೌಟ್ಸ್ ಪರ್ಸ್ನಲ್ ಆಗಿತ್ತು ಅಂದರೆ ಆದಷ್ಟು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನಾನೇ ರಿಪ್ಲೈ ಮಾಡ್ತೀನಿ. ಇಲ್ಲ ಇನ್ನೂ ಬಹಳಷ್ಟು ಜನ ಸ್ಟೂಡೆಂಟ್ಸ್ಗೆ ಅಪ್ಲಿಕೇಬಲ್ ಆಗುತ್ತೆ ಅಂದರೆ ಅದ್ರ ರಿಲೇಟೆಡೇ ಒಂದು ವಿಡಿಯೋ ಕೂಡ ಮಾಡಿ ಹಾಕ್ತೀನಿ. ಸೊ ಹಾಗಾಗಿ ಯಾವುದೇ ಡೌಟ್ಸ್ ಇರಲಿ, ಏನೇ ಕನ್ಫ್ಯೂಷನ್ ಇದ್ದರೂ ಕೂಡ, ಪ್ರಯಾರಿಟಿ ಲಿಸ್ಟ್ ಕನ್ಫ್ಯೂಷನ್ ಇರಲಿ ಅಥವಾ ನೆಕ್ಸ್ಟ್ ರೌಂಡ್ಸ್ ಹೆಂಗೆ ನಡೆಯುತ್ತೆ, ಫೀಸ್ ಪೇಮೆಂಟ್ ಆಗಲಿ, ಚಾಯ್ಸ್ ಎಂಟ್ರಿ ಬಗ್ಗೆ ಆಗಲಿ, ಯಾವುದೇ ಡೌಟ್ಸ್ ಇದ್ದರೂ ಕೂಡ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾದಷ್ಟು ಬೇಗ ರಿಪ್ಲೈ ಮಾಡ್ತೀನಿ. ಎಷ್ಟಾಗುತ್ತೋ ಅಷ್ಟು. ಇಲ್ಲ ಅಂತಂದರೆ ವಿಡಿಯೋನೇ ಸಪ್ರೇಟಾಗಿ ಒಂದು ಮಾಡಿ ಹಾಕ್ತೀನಿ. ಸೊ ಹಾಗಾಗಿ ಆ ಒಂದು ಕೆಲಸನ ಮಾಡಿ. ಜೊತೆಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ, ಯಾಕೆಂದರೆ ವಿಡಿಯೋ ಮಾಡಿ ಹಾಕಿದ್ರೆ ನಿಮಗೆ ನೋಟಿಫಿಕೇಶನ್ ಬರಬೇಕು. ಸೊ ಬೆಲ್ ಐಕನ್ನು ಕೂಡ ಪ್ರೆಸ್ ಮಾಡಿ. Thank you for watching. Subscribe to Clever Vent.